20 ವರ್ಷಗಳ ಬಳಿಕ madduru ಪುರಸಭೆಯಲ್ಲಿ ಕೈ ಉದಯ. ಕೇಂದ್ರ ಸಚಿವ ಎಚ್ಡಿಕೆಗೆ ಪರಾಜಯ. ಕೆ.ಆರ್.ಪೇಟೆ ಬಳಿಕ ಮದ್ದೂರಲ್ಲೂ ಮುಖಭಂಗ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಕೆ.ಆರ್.ಪೇಟೆ ಪುರಸಭೆಯಲ್ಲಿ ಬಹುಮತವಿದ್ದರೂ ಅಧಿಕಾರ ಕಳೆದುಕೊಂಡ ಜೆಡಿಎಸ್, ಬಿಜೆಪಿ ದೋಸ್ತಿ ಪಕ್ಷಗಳಿಗೆ ಮದ್ದೂರಿನಲ್ಲೂ ಕೂಡ ಮುಖಭಂಗವಾಗಿದೆ. 23 ಸದಸ್ಯ ಬಲದ ಪುರಸಭೆಯಲ್ಲಿ ಕೇವಲ 3 ಸದಸ್ಯರನ್ನು ಹೊಂದಿದ್ದ ಕಾಂಗ್ರೆಸ್ ಶಾಸಕ ಉದಯ ಅವರ ತಂತ್ರಗಾರಿಕೆಯಿಂದಾಗಿ 20 ವರ್ಷಗಳ ಬಳಿಕ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನವನ್ನು ಕೈ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. purasabhe ಅಧ್ಯಕ್ಷರಾಗಿ ಕಾಂಗ್ರೆಸ್ಸಿನ ಕೋಕಿಲ ಅರುಣ್, ಉಪಾಧ್ಯಕ್ಷರಾಗಿ ತೈಲೂರು ಪ್ರಸನ್ನ ತಲಾ 15 ಮತಗಳನ್ನು ಪಡೆದು ಆಯ್ಕೆಯಾದರೆ, ಪ್ರತಿಸ್ಪರ್ಧಿಯಾಗಿದ್ದ ಜೆಡಿಎಸ್ನ ಶೋಭಾರಾಣಿ ಹಾಗೂ ಮನೋಜ್ ಕುಮಾರ್ ತಲಾ 8 ಮತಗಳನ್ನು ಮಾತ್ರ ಪಡೆದು ಸೋಲುಂಡಿದ್ದಾರೆ.
ಇವತ್ತು ಕೇವಲ 3 ಸ್ಥಾನಗಳಿಂದ ಹೊಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಚುನಾವಣೆ, ವಿಧಾನಸಭೆ ಚುನಾವಣೆಯ ನಂತರ ನಮ್ಮ ಒಂದು ಕಾರ್ಯವೈಖರಿ, ಅಭಿವೃದ್ಧಿಯ ಚಿಂತನೆ ಮತ್ತು ಈಗಾಗಲೇ madduru ಪಟ್ಟಣದಲ್ಲಿ ಕೈಗೊಂಡಿರುವಂಥ ಕಾರ್ಯಕ್ರಮಗಳು ಇವೆಲ್ಲವನ್ನು ಗಮನಿಸಿ ಅತಿ ಹೆಚ್ಚಾಗಿ ನಮ್ಮ ಎಲ್ಲ ಸಹೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾಯಿತರಾಗಿದ್ದಾರೆ. ಇವತ್ತು ಪುರಸಭೆಯಲ್ಲಿ ಎಲ್ಲರೂ ಕೂಡ ಒಕ್ಕರಲಿಂದ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ. ಕೇವಲ 3 ಸ್ಥಾನಗಳು, ಈ ಸ್ಥಾನ ಇವತ್ತು 15 ಮತಗಳನ್ನ ಪಡೆಯೋದ್ರ ಮುಖಾಂತರ ಅಧ್ಯಕ್ಷರಿಗೂ ಕೂಡ 15 ಮತ, ಉಪಾಧ್ಯಕ್ಷರಿಗೂ ಕೂಡ 15 ಮತಗಳನ್ನ ನೀಡುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ಎಲ್ಲ ಸಹೋದರರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು purasabhe ಮುಂದಿನ ಇವತ್ತು ಪ್ರಾರಂಭವಾಗಿದೆ. purasabhe ಅಧಿಕೃತವಾಗಿ ಯಾರು ಇಷ್ಟು ದಿವಸ ಒಂದು ನಾನು ಬಂದಂಥ 14-16 ತಿಂಗಳಿಂದ ಕೂಡ ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇರಲಿಲ್ಲ. ಆಡಳಿತಾಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ರು. ಹಿಂದಿನಿಂದ ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ.
ಕೇಂದ್ರ ಸಚಿವ ಎಚ್.ಡಿ. kumarswamy, ಶಾಸಕ ಕೆ.ಎಂ. ಉದಯ್ ಮತದಾನದ ಅವಕಾಶ ಹೊಂದಿದ್ದು 25 ಮತಗಳಿದ್ದವು. ಹಿಂದಿನ ಅಧ್ಯಕ್ಷ ಸುರೇಶ್ ಕುಮಾರ್, ಎಚ್.ಡಿ. kumarswamy ಮತದಾನಕ್ಕೆ ಬರಲಿಲ್ಲ. ಕಾಂಗ್ರೆಸ್ನ 3, ಜೆಡಿಎಸ್ನ 12 ಸದಸ್ಯರ ಪೈಕಿ 6, ನಾಲ್ವರು ಪಕ್ಷೇತರರ ಜೊತೆಗೆ ಬಿಜೆಪಿಯ ಒಬ್ಬ ಸದಸ್ಯರು ಕೈ ಅಭ್ಯರ್ಥಿಗಳಿಗೆ ಸಾಥ್ ನೀಡಿದ್ದು ಗಮನಾರ್ಹ. ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ madduru purasabhe ಕೈವಶವಾಗಿತ್ತು. ಬಳಿಕ ಜೆಡಿಎಸ್ ಅಧಿಕಾರದ ಹೊರೆ ಹೊರುತ್ತಾ ಬಂದಿತು. ಪ್ರಸ್ತುತ kumarswamy ಕೇಂದ್ರ ಸಚಿವರಾಗಿದ್ದರೂ ಅಧಿಕಾರ ಕೈತಪ್ಪಿರುವುದು ಗಮನಾರ್ಹವಾಗಿದೆ.